ಹೋಗುವೆಯ ತಂಗಿ ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಹೋಗುವೆಯ ತಂಗಿ ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಗಂಡನ ಮನೆಯ ಬಾಳನು ಬೆಳಗಲು ಹೋಗುವೆಯ, ನೀ ಹೋಗುವೆಯ ತಂಗಿ ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ. ಅಕ್ಕರೆ ತಂಗಿಯ ತೊಟ್ಟಿಲಲ್ಲಿ ತೂಗಿ ಮುದ್ದಾಗಿ ಬೆಳೆಸಿದ್ದೇನ, ತಾಯಿ ಇಲ್ಲದ ತಪಾಲಿ ಅಣ್ಣನಿಗೆ ತಾಯಂತೆ ನೀನಿದ್ದೆ. ಅಕ್ಕರೆ ತಂಗಿಯ ತೊಟ್ಟಿಲಲ್ಲಿ ತೂಗಿ ಮುದ್ದಾಗಿ ಬೆಳೆಸಿದ್ದೇನ, ತಾಯಿ ಇಲ್ಲದ ತಪಾಲಿ ಅಣ್ಣನಿಗೆ ತಾಯಂತೆ ನೀನಿದ್ದೆ. ತಪಾಲಿ ಅಣ್ಣನ ಒಬ್ಬನೇ ಮಾಡಿ ತೆರೆಯ ಮರೆಯಾದೆ, ಈ ತಪಾಲಿ ಅಣ್ಣನ ಒಬ್ಬನೇ ಮಾಡಿ ತೆರೆಯ ಮರೆಯಾದೆ, ನೀ ತೆರೆಯ ಮರೆಯಾದೆ. ಹೋಗುವೆಯ ತಂಗಿ ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ.
ಅತ್ತೆ ಮಾವರ ಸೇವೆಯ ಮಾಡಿ ಅಕ್ಕರೆ ಸೊಸೆಯಾಗೋದಿ, ಬಾವ ಬೈದರ ಮಾತಿಗೆ ನೀನು ತಲೆಬಾಗಿ ಬಾಳು. ಅತ್ತೆ ಮಾವರ ಸೇವೆಯ ಮಾಡಿ ಅಕ್ಕರೆ ಸೊಸೆಯಾಗೋದಿ, ಬಾವ ಬೈದರ ಮಾತಿಗೆ ನೀನು ತಲೆಬಾಗಿ ಬಾಳು. ಗಂಡನ ಪಾದವೇ ಸೌಭಾಗ್ಯವೆನುತ ನೀ ಸುಖದಿ ಬಾಳು. ನಿನ್ನ ಗಂಡನ ಪಾದವೇ ಸೌಭಾಗ್ಯವೆನುತ ನೀ ಸುಖದಿ ಬಾಳು ತಂಗಿ, ನೀ ಸುಖದಿ ಬಾಳು. ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ. ತವರಿನ ಋಣವು ತೀರಿತು ಎಂದು ತಳಮಳ ಪಡಬೇಡ ನೀ. ಒಂದೇ ಕರುಳಿನ ಕುಡಿಗಳು ನಾವು ಎಂದು ಮರಿಬೇಡ. ತವರಿನ ಋಣವು ತೀರಿತು ಎಂದು ತಳಮಳ ಪಡಬೇಡ ನೀ. ಒಂದೇ ಕರುಳಿನ ಕುಡಿಗಳು ನಾವು ಎಂದು ಮರಿಬೇಡ. ಸತ್ತಾಗ ತಾಯಿಗೆ ಕೊಟ್ಟಂತ ಭಾಷೆಯ ಎಂದು ಮರಿಲಾರೆ. ನಾ ಸತ್ತಾಗ ತಾಯಿಗೆ ಕೊಟ್ಟಂತ ಭಾಷೆಯ ಎಂದು ಮರಿಲಾರೆ, ನಿನ್ನ ಕೈಯ ಬಿಡಲಾರೆ. ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ. ನೀ ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ. ಗಂಡನ ಮನೆಯ ಬಾಳನು ಬೆಳಗಲು ಹೋಗುವೆಯ, ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಕಣ್ಣೀರನ್ನು.
ಅಯ್ಯೋ, ಇನ್ನು ನನ್ನ ಮುದ್ದು ತಂಗಿನ ಬಿಟ್ಟು ನಾನು ಹೇಗಪ್ಪ ಇರ್ಲಿ? ಒಂದೇ ಗೂಡಲ್ಲಿ ಅಕ್ಕಿಗಳಾಗಿದ್ವಲ್ಲಪ್ಪ.
ಅಣ್ಣ ಅಣ್ಣ, ನಿನ್ನನ್ ಬಿಟ್ಟು ಹೇಗಣ್ಣ ಇರ್ಲಿ? ಆಶೀರ್ವಾದ ಮಾಡು ಅಣ್ಣ. ಈ ತಂಗಿ ನೂರ್ ಕಾಲ ಮುತ್ತೈದೆ ಆಗಿರ್ಲಿ ಅಂತ ಆಶೀರ್ವಾದ ಮಾಡಣ್ಣ.
ಹೆಣ್ಣು ಸಂ ಹೆಣ್ಣು ಸಂಸಾರದ ಕಣ್ಣಂತೆ, ಬಾಳಿನ ಬೆಳಕೆ ಹೆಣ್ಣು, ಬಾಳಿನ ಮೂಲ ಹೆಣ್ಣು, ನೀನಾಗು ತಂಗಿ ಇಂದು ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ.
ತಂಗಿ ನೂರ್ ಕಾಲ ಮುತ್ತೈದೆಯಾಗಿ ಎಲ್ಲರ ಬಾಯಲ್ಲಿ ಸಿಹಿ ಬೆಲ್ಲವಾಗಿ ಸಂತೋಷದಿಂದ ಬಾಳಮ್ಮ. ಒಡೆಯರೇ, ಈ ನನ್ನ ತಂಗಿನ ಕೈಲಾದ ಮಟ್ಟಿಗೆ ಓದಿಸಿ ತಿದ್ದಿ ಬುದ್ಧಿ ಹೇಳಿ ನಿಮ್ಮ ಮಡ್ಲಿಗೆ ಹಾಕ್ತಾ ಇದೀರಿ ಒಡೆಯರೇ. ಇನ್ಮೇಲಿಂದ ನೀವೇ ಅವಳಿಗೆ ತಂದೆ ತಾಯಿ ಎಲ್ಲ ಒಡೆಯರೇ. ಈ ಎಲ್ಲ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿ ಒಡೆಯರೇ.
ಚಂದ್ರು, ಚಂದ್ರು, ಇಂದಿನಿಂದ ಈ ನಿನ್ನ ತಂಗಿ ನಮ್ಮ ಮನೆಯ ಸೊಸೆ ಮಾತ್ರವಲ್ಲ, ಬಂಗಾರದ ಗುಡಿಯ ದೇವತೆ. ಈ ದೇವತೆಯನ್ನು ನಮ್ಮ ಮಗಳ ತರ ನೋಡ್ಕೊಂಡು ಜೋಪಾನ ಮಾಡ್ತೀವಿ. ನಿನ್ ತಂಗಿ ಮೇಲೆ ಬಹು ಪ್ರೀತಿ ಇಟ್ಕೊಂಡಿದ್ಯಾ ಅಂತ ಗೊತ್ತು. ಚಂದ್ರು, ನೀನು ಕೂಡ ಬಂದು ನಮ್ಮ ಮನೆಯಲ್ಲೇ ಇರ್ಬೋದಲ್ಲ?
ಹೌದು ಚಂದ್ರು, ನೀವು ಒಬ್ಬರೇ ಇಲ್ಲಿ ಏನ್ ಮಾಡ್ತೀರ? ಅಪ್ಪಾಜಿ ಹೇಳುವಾಗ ಬಂದಿರ್ಬೋದಲ್ಲ ನಮ್ಮ ಮನೇಲಿ.
ಅದೇಗ್ ಸಾಧ್ಯ? ಈ ಮನೆ ನನ್ನ ತಂದೆ ತಾಯಿ ಪೂರ್ವಜರು ಬಾಳಿದ ಮನೆ. ಈ ಮನೆ ಬಿಟ್ಟು ನಾನು ಹೇಗಿರ್ಲಿ? ನಾನು ಈ ಮನೆ ದೀಪೋಚಕರು ಇರ್ಲೇಬೇಕಲ್ವಾ? ನನ್ನ ತಂಗಿನ ನೀವೆಲ್ಲ ಚೆನ್ನಾಗಿ ನೋಡ್ಕತ್ತೀರಾ ಅಂತ ಗೊತ್ತು.
ಚಂದ್ರು ಅವರೇ, ಈ ನಮ್ಮ ಅತ್ತಿಗೆ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಇವರ ಕಷ್ಟ ಸುಖಗಳಲ್ಲಿ ಒಟ್ಟಾಗಿದ್ದು ನಮ್ಮ ಅತ್ತಿಗೆಯನ್ನು ಚಿನ್ನದ ಗೊಂಬೆ ತರ ನೋಡ್ಕೊಳ್ತೇನೆ.
ಚಂದ್ರು, ಇನ್ ಮುಂದೆ ನಾಗವೇಣಿ ಜವಾಬ್ದಾರಿ ನಮಗೆ ಬಿಡಿ. ಒಂದೊಳ್ಳೆ ಯೋಚನೆ ಮಾಡಿ ಒಂದೊಳ್ಳೆ ಹುಡುಗಿ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳಿ. ನಾಗವೇಣಿ ಕಳ್ಸಿಕೊಟ್ರೆ ಕರ್ಕೋಗ್ತೀವಿ.
ನಾಗವೇಣಿ, ನಾಗವೇಣಿ, ಇವರೆಲ್ಲರ ಆಶೀರ್ವಾದದಿಂದ ನೀನು ಚೆನ್ನಾಗಿರ್ತೀಯ. ಹೋಗಿದ್ ಬಾರಮ್ಮ.
ಅಣ್ಣ, ಅಣ್ಣ,
ಅಳಬೇಡಿ ಚಂದ್ರು,
ಇದೇನಿದು
ನಾವು
ಅಳಬೇಡಿ.
ಅಣ್ಣ? ನೋಡು, ನಾನು ಹೋದ್ಮೇಲೆ ನನ್ನ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂರ್ಬೇಡ.
ಬರ್ಬೇಕು ಬನ್ನಿ.
ಸಮಯಕ್ಕೆ ಸರಿಯಾಗಿ ಊಟ ಮಾಡು, ಆರೋಗ್ಯದ ಕಡೆ ಗಮನ ಕೊಡು, ಅರ್ಥ ಆಯ್ತಾ? ನೀನ್ ಚೆನ್ನಾಗಿರ್ಬೇಕು ನೋಡು. ಏ ತಬ್ಲಿ ತಂಗಿ ಹೋದ್ಲು ಅಂತ ಮರಿದೇನೆ ನನ್ನ ನೋಡಕ್ಕೆ ಆಗಾಗ ಬರ್ತಾ ಇರ್ತೀಯ ಅಲ್ವಾ ಅಣ್ಣ?
ಬರ್ತೀನಮ್ಮ, ಖಂಡಿತ ಬರ್ತೀನಮ್ಮ. ಹೋಗ್ಬಮ್ಮ, ಧೈರ್ಯವಾಗಿ ಹೋಗ್ಬಮ್ಮ. ಆಗ್ಲಮ್ಮ, ಖಂಡಿತ ಬರ್ತೀನಮ್ಮ.
ಒಂದೆರಡು ನಿಮಿಷ ನನ್ನ
ಕರ್ಕೊ ಹೋಗಲ್ಲ ನಾಗೋ, ಹೋಗ್ಬಮ್ಮ.
Hoguveya Thangi ಕಣ್ಣೀರನು ಆ Hoguveya Thangi.